मैं उसे शहीद कह रहा हूं, मगर हिंदुस्तान की सरकार उसे शहीद नहीं कहती। उस घर को पेंशन नहीं मिलेगी। अग्निवीर यूज एंड थ्रो मजदूर है।
गलत बयानी करके सदन को गुमराह करने की कोशिश न करें।
नहीं सर, गलत नहीं है सर।
सुरक्षा के दौरान यदि हमारा कोई अग्निवीर का जवान शहीद होता है तो उसके 1 करोड़ रुपए की धनराशि सहायता के रूप में उसके परिवार को मुहैया कराई जाती है।
ಸುಳ್ಳಿನ ಅರಮನೆಗೆ ಕಲ್ಲರ್ ಕಲ್ಲರ್ ಸೀರಿಯಲ್ ಸೆಟ್ ಹಾಕಿ ಜನಗಳನ್ನ ಮಕ್ಕರ್ ಮಾಡಕ್ಕೆ ಅಂತಾನೆ ಯುವ ತಪಸ್ವಿ ರಾಹುಲ್ ಗಾಂಧಿ ಅವರು ರೆಡಿಯಾಗಿದ್ದಾರೆ. ಅದೇನೋ ಹೇಳ್ತಾರೆ, ಸುಳ್ಳು ಹೇಳಿದ್ರೆ ನೆತ್ತಿ ಮೇಲೆ ಹೊಡೆದಂಗೆ ಇರ್ಬೇಕಂತೆ. ಆದ್ರೆ ಇವ್ರು ಹೇಳ್ತಾ ಇರೋ ಸುಳ್ಳು ಬತ್ತಿ ಇಲ್ದಿರೋ ಗಿಣಿ ಪಟಾಕಿ ತರಾನು, ಹತ್ತಿ ಇಲ್ದಿರೋ ಹಾಸಿಗೆ ತರಾನೂ ಇದೆ. ಟೋಟಲ್ ವೇಸ್ಟ್, ಏನಕ್ಕೂ ಯೂಸ್ ಇಲ್ಲ. ಇಂತಹ ಸುಳ್ಳುಗಳಲ್ಲಿ ಹೊಸದಾಗಿ ರಿಲೀಸ್ ಆಗಿರುವಂತಹ ಸುಳ್ಳು, ಅಗ್ನಿವೀರರಿಗೆ ಕೇಂದ್ರ ಸರ್ಕಾರ ಯಾವುದೇ ಪರಿಹಾರ ಕೊಡುವುದಿಲ್ಲ, ಅವರನ್ನ ಹುತಾತ್ಮರು ಎಂದು ಪರಿಗಣಿಸುವುದಿಲ್ಲ ಅಂತ ಶಿವನ ಮುಂದೆ ಕೂತು ಪಾರ್ಲಿಮೆಂಟಲ್ಲಿ ನಿಂತು ಸುಳ್ಳಾಡಿದ್ದಾರೆ. ಪಾರ್ಲಿಮೆಂಟಲ್ಲಿ ಈ ಸುಳ್ಳನ್ನ ಹೇಳಿದಾಗ ರಾಜನಾಥ್ ಸಿಂಗ್ ಅಂದ್ರೆ ಡಿಫೆನ್ಸ್ ಮಿನಿಸ್ಟರ್ ಅವಾಗ್ಲೇನೆ ಇದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟರು. ಇಲ್ಲ, ನೀವು ಹೇಳ್ತಾ ಇರೋದು ಸುಳ್ಳು, ಅಗ್ನಿವೀರ್ ಹುತಾತ್ಮರಿಗೆ ಸರ್ಕಾರದಿಂದ ಪರಿಹಾರ ಹಣ ಹೋಗತ್ತೆ ಅಂತ. ಇದಾದ ಮೇಲೆ ಒಂದು ಯೂಟ್ಯೂಬ್ ವಿಡಿಯೋ ಕೂಡ ಮಾಡ್ತಾರೆ ಮಾನ್ಯ ವಿರೋಧ ಪಕ್ಷದ ನಾಯಕರು, ಏನಂತ, ಅಗ್ನಿವೀರ್ ಹುತಾತ್ಮರಿಗೆ ಪರಿಹಾರದ ಹಣ ಸಿಗೋದಿಲ್ಲ ಅಂತ.
राजनाथ सिंह जी ने शिवजी के फोटो के सामने पूरे हिंदुस्तान को, देश की सेना को और अग्निवीरों को कॉम्पनसेशन के बारे में झूठ बोला। रक्षा मंत्री जी ने संसद में शहीद अजय सिंह जी के परिवार से, अग्निवीरों से, सेना से और देश के युवाओं से झूठ बोला है।
ಸ್ವತಃ ರಕ್ಷಣಾ ಮಂತ್ರಿಗಳೇ ಇದಕ್ಕೆ ಸ್ಪಷ್ಟನೆ ಕೊಟ್ಟ ಮೇಲೂ ಈ ಸುಳ್ಳು ಹೇಳ್ತಾ ಇದ್ದಾರಲ್ಲ ಅಂತ ಮತ್ತೆ ಇಂಡಿಯನ್ ಆರ್ಮಿಯವರು ಒಂದು ಟ್ವೀಟ್ ಮೂಲಕ ಇವರು ಯಾವ ಅಗ್ನಿವೀರ್ ಹುತಾತ್ಮರ ಬಗ್ಗೆ ಮಾತಾಡ್ತಾ ಇದ್ದಾರಲ್ಲ, ಅದೇ ಕುಟುಂಬಕ್ಕೆ ಎಷ್ಟು ಹಣ ಸಂದಾಯ ಆಗಿದೆ, ಅಂದರೆ ಎಷ್ಟು ಪರಿಹಾರ ಹಣ ಸಂದಾಯ ಆಗಿದೆ ಅಂತ ಟ್ವೀಟ್ ಮಾಡಿದರು. ಭಾರತದ ಸೇನೆ ಟ್ವೀಟ್ ಮೂಲಕ ಸ್ಪಷ್ಟನೆ ಕೊಟ್ಟ ಮೇಲೆ ಮಾಧ್ಯಮಗಳು ಕೂಡ ಇದರ ಬಗ್ಗೆ ಕೇಳೋದಕ್ಕೆ ಅಂತ ಆ ಹುತಾತ್ಮರ ತಂದೆ ಹತ್ರ ಹೋಗ್ತಾರೆ. ಇದ್ರಲ್ಲಿ ಹೇಳಿರೋದು ನಿಜಾನಾ, ನಿಮ್ಮ ಕುಟುಂಬಕ್ಕೆ 98 ಲಕ್ಷ ರೂಪಾಯಿ ಬಂದಿದೆಯಾ ಅಂತ ಕೇಳಿದಾಗ, ಹೌದು, ನನಗೆ ಸೆಂಟ್ರಲ್ ಗೌರ್ಮೆಂಟಿಂದ ದುಡ್ಡು ಬಂದಿದೆ ಅಂತ ಅವರ ತಂದೆ ಒಪ್ಕೊಂತಾರೆ. ಸೊ ಈ ಎರಡೂ ಕಡೆಯಿಂದ ಸ್ಪಷ್ಟನೆ ಬಂದಮೇಲೆ, ಒಂದು ಅವರ ತಂದೆಯಿಂದ ಅಂದರೆ ಹುತಾತ್ಮರ ತಂದೆಯಿಂದ ಹಾಗೂ ಭಾರತದ ಸೇನೆಯಿಂದ, ಬಹಳ ಮುಜುಗರಕ್ಕೀಡಾದ ಮಾನ್ಯ ರಾಹುಲ್ ಗಾಂಧಿಯವರು ಅವರ ಪಕ್ಷದ ನಾಯಕರುಗಳನ್ನು ಮುಂದಿಟ್ಕೊಂಡು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿಸ್ತಾರೆ. ಆ ಪತ್ರಿಕಾಗೋಷ್ಠಿಯಲ್ಲಿ ನೀವು 1 ಕೋಟಿ 65 ಲಕ್ಷ ಬರುತ್ತೆ ಅಂತ ಹೇಳಿದ್ದೀರಲ್ಲ ಆ ಹುತಾತ್ಮರಿಗೆ, ಆ 65 ಲಕ್ಷ ಏನಕ್ಕೆ ಜಾಸ್ತಿ ಕೊಡ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇವ್ರ ಹೋರಾಟ ಏನಿದ್ದಿದ್ದು ಅಗ್ನಿವೀರ್ ಹುತಾತ್ಮರಿಗೆ ಪರಿಹಾರ ಸಿಗೋದಿಲ್ಲ ಅಂತ. ಇವಾಗ ಇವ್ರು ಹೇಳ್ತಾ ಇರೋದೇನು, ಪರಿಹಾರ ಯಾಕೆ ಜಾಸ್ತಿ ಕೊಡ್ತಾ ಇದ್ದೀರಾ ಅಂತ. ಒಂದು ವೇಳೆ ಇವರ ಉದ್ದೇಶ ಹುತಾತ್ಮರಿಗೆ ಪರಿಹಾರ ಕೊಡಿಸೋದೇ ಆಗಿದ್ರೆ, ಜಾಸ್ತಿ ಪರಿಹಾರ ಸಿಗ್ತಾ ಇದ್ರೆ ಸುಮ್ಮನೆ ಇರ್ಬೇಕಿತ್ತಲ್ಲ.
ಆದರೆ ಆ ಥರ ಮಾಡ್ತಾ ಇಲ್ಲ ಇವರು. ಏನಕ್ಕೆ ಎಕ್ಸ್ಟ್ರಾ ಕೊಡ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಪ್ರಶ್ನೆ ಆಚೆ ಬಂದಿದ ತಕ್ಷಣ ಜನಗಳು ಉಗಿದು ಉಪ್ಪಿನಕಾಯಿ ಹಾಕಿದ್ರು. ಈಗ ಅಗ್ನಿವೀರ್ ವಿಷಯ ತಣ್ಣಗಾಗೋಗಿದೆ. ನೀವೆಲ್ಲೂ ಇತ್ತೀಚೆಗೆ ಅಗ್ನಿವೀರ್ ವಿಷಯ ಕೇಳಿರೋಕ್ಕೆ ಚಾನ್ಸ್ ಇಲ್ಲ. ಅಗ್ನಿವೀರ್ ಯೋಧರ ಬಗ್ಗೆ ಸುಳ್ಳು ಹೇಳ್ಬೇಕಾದ್ರೆ ಬೆಂಕಿ ಉಂಡೆ ಥರ ಇದ್ದ ರಾಹುಲ್ ಸತ್ಯ ಹೊರ ಬಂದ್ಮೇಲೆ ಖಾಲಿ ಆಗಿರೋ ಬಿರಿಯಾನಿ ಅಂಡೆ ಥರ ಆಗ್ಬಿಟ್ರು. ಇದಕ್ಕೂ ಮುಂಚೆ ಇವರೊಂದು ಸುಳ್ಳು ಹೇಳಿದ್ರು, NEET exam question paper leak ಮಾಡಿದ್ದು ಕೇಂದ್ರ ಸರ್ಕಾರ ಅಂತ. ಆ ವಿಷಯವಾಗಿ ಕೇಂದ್ರ ಸರ್ಕಾರ ಅದನ್ನು ಕೈಗೆತ್ಕೊಂಡು ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ CBIಗೆ ಇದನ್ನು ವಹಿಸ್ಬಿಟ್ರು. CBI ತನ್ನ ತನಿಖೆ ಆರಂಭಿಸ್ತು, FIR ಆಯಿತು, ಅರೆಸ್ಟು ಕೂಡ ಆಯಿತು. ಅರೆಸ್ಟ್ ಆದಮೇಲೆ ಯಾರು ಅರೆಸ್ಟ್ ಆಗಿದ್ದಾರೆ ಅಂತ ಗೊತ್ತಾಗಿದ ತಕ್ಷಣ ನೀಟ್ ಕ್ವೆಶ್ಚನ್ ಪೇಪರ್ ಲೀಕ್ ಬಗ್ಗೆನೂ ನೀಟಾಗಿ ಮಾತಾಡೋದನ್ನ ನಿಲ್ಲಿಸ್ಬಿಟ್ಟಿದ್ದಾರೆ ಮಾನ್ಯ ಕಾಂಗ್ರೆಸ್ಸಿಗರು. ಯಾಕೆ ಗೊತ್ತಾ? ನೀಟ್ ಕ್ವೆಶ್ಚನ್ ಪೇಪರ್ ಲೀಕ್ ವಿಷಯದಲ್ಲಿ ಅರೆಸ್ಟ್ ಆಗಿರೋರ ಹೆಸರನ್ನ ನೋಡೋದಾದ್ರೆ ಇಮ್ತಿಯಾಜ್ ಆಲಂ, ಜಮಾಲುದ್ದೀನ್ ಅನ್ಸಾರಿ, ಇಶ್ನುಲ್ ಹಕ್. ಇವನ್ಯಾರೋ ಈಶ್ನೋಲೋ ಪೆನಾಯ್ಲೋ, ಇವನು ಈ ಸ್ಕೂಲ್ನ ಪ್ರಿನ್ಸಿಪಾಲ್ ಅಂತೆ. ಇದೇ ಎಕ್ಸಾಮ್ ಸೆಂಟರಲ್ಲಿ ಆ NEET exam ನಡೆದಿದ್ದು, ಇಲ್ಲಿಂದಾನೇ ಕ್ವೆಶ್ಚನ್ ಪೇಪರ್ ಲೀಕ್ ಆಗಿರೋದು, ಇವನೇ ಮಾಸ್ಟರ್ ಮೈಂಡ್ ಅನ್ನೋ ಸುದ್ದಿ ಹೊರ ಬರ್ತಾ ಇದ್ದಂತೆ ಎಲ್ಲರೂ ಸುಮ್ಮನಾಗ್ಬಿಟ್ಟಿದ್ದಾರೆ. ಈ ಎಲ್ಲ ಸುಳ್ಳುಗಳು ಫ್ಲಾಪ್ ಆಗಿದ ತಕ್ಷಣ ಇವರಿಗೆ ಹೊಸದೊಂದು ವಿಷಯ ಸಿಕ್ತು. ಉತ್ತರ ಪ್ರದೇಶನ ಹತ್ರಸಲ್ಲಿ ಯಾರೋ ಒಬ್ಬ ಬಾಬಾ ಅವನ ಮೂರ್ಖತನದಿಂದ ಜನಗಳು ಕಾಲ್ತುಳಿತಕ್ಕೊಳಗಾಗಿ ಬಹಳಷ್ಟು ಜನ ಮೃತಪಟ್ಟರು. 100ಕ್ಕೂ ಹೆಚ್ಚು ಜನ ಮೃತಪಟ್ಟಿದ್ದಾರೆ. ಸೊ ಈ ಎಲ್ಲ ಸಂತ್ರಸ್ತರ ಕುಟುಂಬವನ್ನು ನಾನು ಭೇಟಿ ಮಾಡ್ತೀನಿ ಅಂತ ಒಂದು ಮೀಡಿಯಾ ಕ್ಯಾಂಪೇನ್ ಮಾಡಿದರು. ಅಂದರೆ ಅವರ PR campaign, ಅವರ ಮೀಡಿಯಾಗೋಸ್ಕರ, ಅವರ ಸೋಷಿಯಲ್ ಮೀಡಿಯಾ ಪ್ರೆಸೆನ್ಸ್ಗೋಸ್ಕರ ಈ ಥರದೊಂದು ಕ್ಯಾಂಪೇನ್ ಮಾಡಿದರು. ಹೋಗಿ ಅವ್ರನ್ನೆಲ್ಲ ಭೇಟಿ ಮಾಡಿದರು. ಭೇಟಿ ಮಾಡಿದ ಮೇಲೆ ಹೊರಬರ್ತಾ ಹೇಳಿದರು, ಕಾಲು ತುಳಿತಕ್ಕೆ ಕಾರಣ ಇಲ್ಲಿನ ಆಡಳಿತ, ಸ್ಥಳೀಯ ಆಡಳಿತ, ಅಂದರೆ ಅಲ್ಲಿನ BJP ಆಡಳಿತ ಇದಕ್ಕೆ ಕಾರಣ ಅಂತ ಹೇಳಿದರು.
प्रशासन की कमी तो है जी, और गलतियां तो हुई हैं, तो ये पता लगाना चाहिए।
मैडम फोन थोड़ा साइड करिए।
और शायद सबसे ज़रूरी बात कि कॉम्पनसेशन सही मिलना चाहिए।
ಯಾರೋ ಬಾಬಾ ಅವನ ಮೂರ್ಖತನದಿಂದ ಕಾಲ್ತುಳಿತಕ್ಕೆ ಜನಗಳು ಒಳಗಾಗಿ ಜನಗಳು ಮೃತಪಟ್ಟರೆ ಸರ್ಕಾರ ಜವಾಬ್ದಾರಿ ಹೊರಬೇಕು ಅಂತ ಹೇಳ್ತಾ ಇರೋ ರಾಹುಲ್ ಗಾಂಧಿ ಅವರು, ಅವರದೇ ಪಕ್ಷ ತಮಿಳ್ನಾಡಲ್ಲಿದೆ, ಅವರದೇ ಮೈತ್ರಿ ಪಕ್ಷ DMK, ಅಲ್ಲಿ ಕಳಬಟ್ಟಿ ಸಾರಾಯಿ ಕುಡಿದು 60ಕ್ಕೂ ಜಾಸ್ತಿ ಜನ ಸತ್ರಲ್ಲ. ನಿಮ್ಮದೇ ಲಾಜಿಕ್ ಪ್ರಕಾರ ಅದು ಆ ಸರ್ಕಾರದ ವೈಫಲ್ಯ ತಾನೆ? ಆ ವಿಷಯ ಬಂದಾಗ ಸರ್ಕಾರ ಏನು ಕಳ್ಬಟ್ಟಿ ಮಾಡಕ್ಕೆ ಹೇಳಿತ್ತಾ ಅಂತ ಕೇಳಿದ್ರಿ. ಇವಾಗ ಉತ್ತರ ಪ್ರದೇಶದಲ್ಲಿ BJP government ಅವ್ರು ಹೇಳಿದ್ರ ಬಾಬನ್ಗೆ, ನೀನು ಕಾಲು ತುಳಿತದಿಂದ ನೂರಾರು ಜನ ಸಾಯಿಸ್ಬಿಡು ಅಂತ. ಸರಿ ಆಯ್ತು, ಇದೆಲ್ಲ ಸರ್ಕಾರದ ವೈಫಲ್ಯಗಳೇ ಅನ್ಕೊಳ್ಳೋಣ.
ಉತ್ತರ ಪ್ರದೇಶದಲ್ಲಿ ಹೋಗಿ ಸಂತ್ರಸ್ತರನ್ನ ಭೇಟಿ ಮಾಡಿ ನೀವು PR campaign ಮಾಡಿದವರು ತಮಿಳುನಾಡಿನಲ್ಲಿ ಏನಕ್ಕೆ ಮಾಡಲಿಲ್ಲ? ಕರ್ನಾಟಕದಲ್ಲಿ ಡೆಂಗು, ಜಿಕಾ ವೈರಸ್ ಬಂದು 7ಕ್ಕೂ ಹೆಚ್ಚು ಜನ ಮೃತಪಟ್ಟಿದ್ದಾರೆ, ಅದರಲ್ಲೂ ಮಕ್ಕಳು ಮೃತಪಟ್ಟಿದ್ದಾರಲ್ಲ, ಇಲ್ಲಿ ಯಾಕೆ ಬರಲಿಲ್ಲ? ಇದನ್ನ ಯಾಕೆ ಆಡಳಿತದ ವೈಫಲ್ಯ ಅಂತ ನೀವು ಕರೀತಾ ಇಲ್ಲ? ಯಾಕೆ ಅಂದರೆ ಕರ್ನಾಟಕ ಹಾಗೂ ತಮಿಳುನಾಡು ದಕ್ಷಿಣ ಭಾರತಕ್ಕೆ ಸೇರಿದ್ದು ಅಂತನಾ? ಅಥವಾ ದಕ್ಷಿಣ ಭಾರತದವರು ಆಫ್ರಿಕನರು ಅಂತ ನಮ್ಮನ್ನು ಭೇಟಿಯಾಗಕ್ಕೆ ಬರಲಿಲ್ವಾ? ಇದನ್ನು ನಾನು ಹೇಳ್ತಾ ಇಲ್ಲ, ನಿಮ್ಮದೇ ಪಕ್ಷದ ಸ್ಯಾಮ್ ಪಿತ್ರೋಡಾ ಹೇಳಿದ್ದು.
People in South look like Africa.
2024ರ ಚುನಾವಣೆಯಲ್ಲಿ ಎಷ್ಟು ಸುಳ್ಳು ಹೇಳಬಹುದು ಅಷ್ಟು ಸುಳ್ಳು ಹೇಳಿ ಸ್ವಲ್ಪ ಹೆಚ್ಚು ಸ್ಥಾನ ಗೆದ್ದಿರೋ ಕಾರಣ ಇನ್ಮೇಲೆ ಕಾಂಗ್ರೆಸ್ಸಿಗರ ಸುಳ್ಳು ನಿಲ್ಲದ ಹಾಗೆ ಪುಂಖಾನುಪುಂಖವಾಗಿ ಬರುತ್ತೆ. ಈ ಸುಳ್ಳುಗಳನ್ನು ಕಾನೂನು ಕಟ್ಟಾಕಲಿಲ್ಲ ಅಂದರೆ ಜನಗಳು ದಿಕ್ತಪ್ತಾರೆ. ಕರ್ನಾಟಕದಲ್ಲಿ ಕನ್ನಡಿಗರು ಮೋಸ ಹೋದಾಗೆ ಇಡೀ ಭಾರತ ಮೋಸ ಹೋಗೋ ಚಾನ್ಸಸ್ ಇರುತ್ತೆ.